ನೋಡಿ, ಇವು ಅಮಟೆಕಾಯಿ ಅಂತ. ಇದರಿಂದ ಉಪ್ಪಿನಕಾಯಿ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ. ಇವೆಲ್ಲ ನಮ್ಮ ಈಗ ಮೇ ತಿಂಗಳಲ್ಲಿ ನಮ್ಮ ಮಲೆನಾಡು ಭಾಗದಲ್ಲೆಲ್ಲ ಸಿಗ್ತವೆ. ಇದ್ರ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಟೇಸ್ಟು. ಹಾಗಾಗಿ ಇದ್ರದ್ದು ಉಪ್ಪಿನಕಾಯಿ ಮಾಡೋದು ಹೇಗೆ ಅನ್ನೋದು, ಇದು ಸ್ವಲ್ಪ ದೊಡ್ಡದಾಗಿದೆ. ಇದನ್ನು ನಾವು ಮಧ್ಯಕ್ಕೆ ಎರಡೆರಡೆ ಪೀಸ್ ಮಾಡಬೇಕು. ಇದ್ರಲ್ಲಿ ಸ್ವಲ್ಪ ಚಿಕ್ಕ ಸೈಜ್ ಸಿಕ್ಕಿದ್ರೆ ನಾವು ಇಡೀದೇ ಹಾಕ್ಬೋದು. ಈಗ ನಾನು ನೀರು ಹಾಕಿ ವಾಶ್ ಮಾಡಿಬಿಟ್ಟು ಚೆನ್ನಾಗಿ ತೊಳೆದು ಎರಡೆರಡು ಭಾಗ ಮಾಡಿ ಹಾಕ್ತೀನಿ. ನೋಡಿ, ಇದರಿಂದ ಉಪ್ಪಿನಕಾಯಿ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ. ನಾನು ಉಪ್ಪಿನಕಾಯಿ ಪುಡಿ ಮಾಡೋದು ತೋರಿಸಿದ್ನಲ್ಲ ಫ್ರೆಂಡ್ಸ್, ಆ ಆ ಉಪ್ಪಿನಕಾಯಿ ಪುಡಿನಲ್ಲೇ ನಾನು ಉಪ್ಪಿನಕಾಯಿ ಮಾಡ್ತೀನಿ. ನೆನೆಸ್ಬಿಟ್ಟು ಇವೆಲ್ಲವನ್ನು ನಾವು ಚೆನ್ನಾಗಿ ಹೀಗೆ ಚೆಂದ ಎಲ್ಲ ವಾಶ್ ಮಾಡ್ಕೋಬೇಕು. ಹೀಗೆ ವಾಶ್ ಮಾಡಿ ನಮಗೆ ಚಾಕಲ್ಲಿ ಬೇಕಾ ಕುಡ್ಲಲ್ಲಿ ಬೇಕಾ, ನಿಮಗೆ ಯಾವ ಆಕಾರಕ್ಕೆ ಬೇಕೋ ಯಾವ ಸೈಜಿಗೆ ಹಾಗೆ ಕಟ್ ಮಾಡಿ. ನೋಡಿ, ನಾನು ಇವೆಲ್ಲವನ್ನು ಹೀಗೆ ವಾಶ್ ಮಾಡಿ ನೋಡಿ ಈ ರೀತಿಯಾಗಿ ಎರಡೆರಡು ಪೀಸ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಉಪ್ಪಿನಕಾಯಿಗೆ ಹಾಕಲಿಕ್ಕೆ ನಾನು ಮೆಂತ್ಯ ನೋಡಿ ಹೀಗೆ ಮೆಂತ್ಯನೂ ಸಹ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಅದೇ ರೀತಿ ನೋಡಿ ಹೀಗೆ ಸಾಸಿವೆನೂ ಸಹ ಇದೇ ರೀತಿಯಾಗಿ ನಾನು ಹುರಿದು ತೆಗೆದಿಟ್ಟಿದ್ದೀನಿ. ಅದೇ ರೀತಿ ನೋಡಿ ಇದಕ್ಕೆ ಬೆಳ್ಳುಳ್ಳಿ ಬೆಳ್ಳುಳ್ಳಿನೂ ಸಹ ಸಿಪ್ಪೆ ತೆಗೆದು ಇವೆಲ್ಲ ಬಿಡಿಸಿಟ್ಟಿದ್ದೀನಿ. ಇವೆಲ್ಲವನ್ನು ನಾವೀಗ ಮಿಕ್ಸಿಗೆ ಹಾಕಿ ಪುಡಿ ಮಾಡೋಣ. ಇದು ಈ ಪುಡಿ ಇದ್ರ ಪುಡಿ ಜೊತೆಗೆ ನಾವು ನಾವು ಮೆಣಸು ಪುಡಿ ಮಾಡಿಟ್ಟಿದ್ದೀನಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಹಾಕಿ ಆ ಮೆಣಸಿನ್ಕಾಯಿನ ಪುಡಿನ ಮಿಕ್ಸ್ ಮಾಡೋಣ. ನೋಡಿ, ಈಗ ನಾನು ಸಾಸಿವೆ, ಮೆಂತ್ಯ ಮತ್ತು ಅದೇ ರೀತಿ ಬೆಳ್ಳುಳ್ಳಿ ನೋಡಿ, ಮೆ ಅದೇ ರೀತಿ ಕೆಂಪು ಹಸಿಮೆಣಸಿನ ಪುಡಿ ಪುಡಿ ಮಾಡಿದ್ನಲ್ಲ ಅದು, ಇವನ್ನೆಲ್ಲವನ್ನು ಈಗ ನಾನು ನೋಡಿ ಹೀಗೆ ಎಣ್ಣೆಯನ್ನು ಹಾಕೋದು ಬೇಡ, ಹಾಗೆ ಹುರಿದಿಟ್ಟಿದ್ನಲ್ಲ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಮೊದಲು ಇವೆರಡನ್ನೂ ಪುಡಿ ಮಾಡ್ಕೊಳ್ಳೋಣ. ಇದು ಈ ಪುಡಿ ಆಗಿದ್ದಕ್ಕೆ ನಾವು ಬೆಳ್ಳುಳ್ಳಿ ಹಾಕಿ ಒಂದು ರೌಂಡು ಮಿಕ್ಸಿ ಮಾಡೋಣ. ನೋಡಿ, ಹೀಗೆ ಪುಡಿ ಮಾಡಿದ್ನಲ್ಲ ಇದಕ್ಕೆ ಇದೇ ರೀತಿ ಈಗ ಬೆಳ್ಳುಳ್ಳಿನೂ ಸಹ ಇದಕ್ಕೆ ಹಾಕ್ತಾಯಿದ್ನಿ. ಬೆಳ್ಳುಳ್ಳಿನೂ ಸಹ ತುಂಬ ಸ ನೈಸ್ ಮಾಡೋದು ಬೇಡ, ಸ್ವಲ್ಪ ಒಂದೇ ಒಂದು ರೌಂಡು ಮಿಕ್ಸಿ ಮಾಡೋಣ. ನೋಡಿ, ಅದೇ ರೀತಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟೇ ಖಾರಕ್ಕೆ ತಕ್ಕಂತೆ ಯೂಸ್ ಮಾಡಿ. ಅಮಟೆಕಾಯಿ ಹುಳಿ ಇರೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ರೂ ಒಳ್ಳೆಯದು. ನಾನು ಇಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಖಾರಕ್ಕೆ ತಕ್ಕಂತೆ ಯೂಸ್ ಮಾಡ್ಕೊಳ್ಳಿ. ಮತ್ತು ಇದನ್ನೆಲ್ಲ ರುಬ್ಬಿ ಆದಮೇಲೆ ನಾವು ಉಪ್ಪು ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ಮಸಾಲೆ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ, ಕಲರೆಲ್ಲ ಹೇಗೆ ಬಂದಿದೆ. ಅದೇ ರೀತಿ ನೋಡಿ ಹೀಗೆ ಅಮಟೆಕಾಯಿ ಎಲ್ಲ ನಾನು ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಇವನ್ನ ಹೀಗೆ ಒಂದು ಪಾತ್ರೆಗೆ ಹಾಕೋಣ. ಈಗ ಹಾಕಿ ನೋಡಿ, ಮತ್ತು ಇದಕ್ಕೆ ನೀರೇನು ಆ್ಯಡ್ ಮಾಡಬಾರ್ದು. ಇದಕ್ಕೆ ಉಪ್ಪು ಹಾಕೋದ್ರಿಂದ, ಉಪ್ಪು ಮಿಕ್ಸ್ ಮಾಡೋದ್ರಿಂದ ಇದರಲ್ಲೇ ನೀರು ಬಿಡುತ್ತೆ. ಹೀಗೆ ಈ ಈ ರೀತಿಯಾಗಿ ಉಪ್ಪಿನಕಾಯಿ ಮಾಡೋದ್ರಿಂದ ತುಂಬ ದಿನ ಉಪ್ಪಿನಕಾಯಿ ಇಡ್ತವೆ. ನೋಡಿ, ಈ ಇದೇ ರೀತಿ ಹೀಗೆ ಹೀಗೆ ಮಸಾಲೆ ನೋಡಿ, ಬೆಳ್ಳುಳ್ಳಿ ಮತ್ತು ಮೆಂತ್ಯ ಮತ್ತು ಅದೇ ರೀತಿ ಸಾಸಿವೆ ಮತ್ತು ಅದೇ ರೀತಿ ಅದು ಉಪ್ಪಿನಕಾಯಿಂದು ಖಾರದ ಪುಡಿ ಮಾಡಿದ್ನಲ್ಲ, ಇದನ್ನು ನಾನು ಮಿಕ್ಸಿ ಮಾಡಿದ್ನಲ್ಲ, ಇದನ್ನು ಹೀಗೆ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಹಾಕಿ ಮತ್ತು ನೀರು ಜಾಸ್ತಿ ಮಿಕ್ಸ್ ಮಾಡಬಾರ್ದು ಯಾವಾಗಲೂ. ನೋಡಿ, ಹೀಗೆ ಎಲ್ಲವನ್ನು ರೆಡಿ ಮಾಡಿ ಹಾಕಿಬಿಟ್ಟು ಇದ್ರದ್ದು ಏನಾದರೂ ಒಂದು ಸ್ವಲ್ಪ ಹೀಗೆ ಖಾರದ ಅಂಶ ಇದ್ದರೆ ಇದಕ್ಕೆ ಒಂದೇ ಒಂದು ಸ್ವಲ್ಪ ಲೈಟಾಗಿ ನೀರು ಹಾಕಿಬಿಟ್ಟು ಹೀಗೆ ಒಂದು ಬೆರಳು ಸಹಾಯದಿಂದ ಹೀಗೆ ಹಚ್ಚಿಬಿಟ್ಟು ನೋಡಿ ಹೀಗೆ ಎಲ್ಲ ಮಿಕ್ಸ್ ಮಾಡಿ ಹೀಗೆ ಮಾಡಿ ನೋಡಿ ಈ ರೀತಿ ಉಪ್ಪಿನಕಾಯಿ ಹಾಕಿಟ್ರೆ ತುಂಬ ಟೇಸ್ಟ್ ಚೆನ್ನಾಗಿರ್ತವೆ. ಒಂದು ಐದಾರು ದಿನ ಕಳೆದ ಮೇಲೆ ನೀವು ಫ್ರಿಜ್ಜಿಗಾರು ಸ್ಟೋರೇಜ್ ಮಾಡಿಡಿ, ಇಲ್ಲ ಹಾಗೆ ಆದರೂ ಒಂದು ಗಾಜಿನ ಬಾಟ್ಲಿಗೆ ಹಾಕಿಟ್ರೆ ತುಂಬ ಚೆನ್ನಾಗಿರ್ತವೆ ಉಪ್ಪಿನಕಾಯಿ. ಎಷ್ಟು ದಿನ ಆದರೂ ಏನೂ ಆಗಲ್ಲ, ಒಂದು ವರ್ಷ ಆದರೂ ಇಡ್ಬೋದು. ಮತ್ತು ಈ ಥರ ಉಪ್ಪಿನ ಈ ಅಮಟೆಕಾಯಿ ಉಪ್ಪಿನಕಾಯಿ ಜ್ವರದ ಬಾಯಿ ಅಂಥವರಿಗೆಲ್ಲ, ಹುಷಾರಿಲ್ಲದವರಿಗೆಲ್ಲ ಹುಳಿ ಹುಳಿಯಾಗಿ ತುಂಬ ಟೇಸ್ಟ್ ಚೆನ್ನಾಗಿರ್ತವೆ ಫ್ರೆಂಡ್ಸ್. ಈ ಉಪ್ಪಿನಕಾಯ ನೀವು ಸೊಮ್ಮೆ ನೀವು ಸಹ ಈ ರೀತಿ ಒಮ್ಮೆ ಮಾಡಿ ನೋಡಿ. ನೋಡಿ ಹೀಗೆ ಹೀಗೆ ಎಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ನಾಲ್ಕೈದು ದಿನಗಳ ಕಾಲ ಹೀಗೆ ಎಲ್ಲವನ್ನು ಚೆನ್ನಾಗಿ ಮುಚ್ಚಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡಬೇಕು ಫ್ರೆಂಡ್ಸ್. ನೋಡಿ ಹೀಗೆ ಇದ್ರ ಮೇಲೆ ನಾನು ಉಪ್ಪು ಹಾಕಬೇಕು. ನೋಡಿ ಹೀಗೆ ಉಪ್ಪು ಹಾಕಿಬಿಟ್ರೆ ಈ ಉಪ್ಪಿನ ನೀರಿನ ಅಂಶದಲ್ಲೇ ಅದು ನೀರಾಗ್ತವೆ. ಹಾಗಾಗಿ ನಾವು ಬೇರೆ ನೀರುಗಳ ಏನು ಎಕ್ಸ್ಟ್ರಾಗಿ ಆ್ಯಡ್ ಮಾಡೋದು ಬೇಡ. ನಾನು ಉಪ್ಪಿನಕಾಯಿ ಮಾಡೋದು ಇದೇ ಮೆಥಡಲ್ಲೇ ಉಪ್ಪಿನಕಾಯಿ ಮಾಡೋದು ಫ್ರೆಂಡ್ಸ್. ನೋಡಿ ಹೀಗೆಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಸಾಕು. ಬೆಳಗ್ಗೆ ಇವೆಲ್ಲ ನೀರಾಗಿರ್ತವೆ. ಆವಾಗ ಒಂದು ಸಲ ಸ್ಪೂನ್ ಸಹಾಯದಿಂದ ಕೈ ಆಡಿಸಿ ನಂತರ ಒಂದು ಐದು ದಿನ ಕಳೆದ ಮೇಲೆ ಚೆನ್ನಾಗಿ ಉಪ್ಪೆಲ್ಲ ಹಿಡಿದಿರ್ತವೆ. ಅವನ್ನು ನಾವೊಂದು ಗಾಜಿನ ಬಾಟ್ಲಿಗೆ ಹಾಕಿ ಇಡಬೇಕು. ಉಪ್ಪಿನಕಾಯಿ ಯಾವಾಗಲೂ ತುಂಬ ಚೆನ್ನಾಗಿರ್ತವೆ ಟೇಸ್ಟ್. ನೋಡಿ ಹೀಗೆಲ್ಲ ರೆಡಿ ಆಯ್ತಲ್ಲ. ಈ ಇದನ್ನು ನೋಡಿ ಹೀಗೊಂದು ಪ್ಲೇಟ್ ಮುಚ್ಚಿಬಿಟ್ಟು ಸ್ಟೋರೇಜ್ ಮಾಡಿ ಇಡೋಣ. ಹಾಗೆ ಎರಡು ದಿನಕ್ಕೊಂದಿನ ಹೀಗೆ ಚೆಂದ ಒಂದು ಸ್ಪೂನ್ ಸಹಾಯದಿಂದ ಆಡಿಸ್ತಾ ಇರಿ, ಹಾಗೆ ಬಿಡಬಾರ್ದು ಫ್ರೆಂಡ್ಸ್. ಉಪ್ಪಿನಕಾಯಿ ಮಾಡಿದ್ನಲ್ಲ, ಈಗ ಇದು ಆರನೇ ದಿನ. ಹೀಗೆ ಎಲ್ಲವನ್ನು ನಾವು ಒಂದಿನ ಬಿಟ್ಟು ಒಂದಿನ ಈ ರೀತಿ ಚೆನ್ನಾಗಿ ಎಲ್ಲವನ್ನು ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ ಈಗ ಚೆನ್ನಾಗಿ ಎಲ್ಲ ಉಪ್ಪು ಖಾರ ಹಿಡಿದಂಥವು ಕಲರೆಲ್ಲ ಹೇಗೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ. ನೋಡಿ ಈ ರೀತಿಯಾಗಿ ನೀವು ಕೈ ಆಡಿಸ್ತಾ ಇರಬೇಕು. ಇವನ್ನ ನಾವು ಈಗೊಂದು ಗಾಜಿನ ಬಾಟ್ಲಿಗೆ ಹಾಕ್ಬಿಟ್ಟು ಫ್ರಿಜ್ಜಿಗೆ ಬೇಕಾ ಹಾಗೆ ಬೇಕಾ ಇಟ್ಕೊಳ್ಳಿ, ಆಗ ತುಂಬ ಚೆನ್ನಾಗಿರ್ತವೆ. ನೋಡಿ ಫ್ರೆಂಡ್ಸ್, ರುಚಿ ರುಚಿಯಾದಂತಹ ಅಮಟೆಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ, ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.